N C I B Times ಮೀಡಿಯಾಗೆ ಸ್ವಾಗತ. ನಾನು ಲಕ್ಷ್ಮಿ ಅರಸ್. ಪುರಾಣಗಳ ಪ್ರಕಾರ ವಿವಿಧ ಕಥೆಗಳು ನವರಾತ್ರಿಯ ಮೂಲವನ್ನ ವಿವರಿಸುತ್ತದೆ. ಒಂದು ಕಥೆಯು ರಾಕ್ಷಸರ ರಾಜ mahishasura ನ ಬಗ್ಗೆ ಹೇಳುತ್ತದೆ. ಅವನು ಸ್ವರ್ಗದಲ್ಲಿ ದೇವರುಗಳ ವಿರುದ್ಧ ಯುದ್ಧ ಮಾಡಿದನು. ಇದಕ್ಕೆ ಪ್ರತಿಕ್ರಿಯೆಯಾಗಿ ಶಿವ, ಬ್ರಹ್ಮ ಮತ್ತು ವಿಷ್ಣುವಿನ ತ್ರಿಮೂರ್ತಿಗಳು ಸೇರಿದಂತೆ ಎಲ್ಲ ದೇವರುಗಳು ತಮ್ಮ ದೈವಿಕ ಶಕ್ತಿಗಳನ್ನ ಒಟ್ಟುಗೂಡಿಸಿ ಶಕ್ತಿ ಮತ್ತು ಶಕ್ತಿಯ ಸಾಕಾರವಾದ ದುರ್ಗಾ ದೇವಿಯನ್ನ ಸೃಷ್ಟಿಸಿದರು. ಒಂಬತ್ತು ರಾತ್ರಿಗಳ ತೀವ್ರ ಯುದ್ಧದ ನಂತರ ದುರ್ಗಾ mahishasura ನನ್ನ ಸೋಲಿಸಿದ್ಲು. ಅವಳ ವಿಜಯವನ್ನ ಗುರುತಿಸುವ ಹತ್ತನೇ ದಿನವನ್ನ ವಿಜಯದಶಮಿ ಎಂದು ಆಚರಿಸಲಾಗುತ್ತದೆ. ಇದು ಕೆಟ್ಟದರ ಮೇಲೆ ಒಳ್ಳೆತನದ ವಿಜಯವನ್ನ ಸಂಕೇತಿಸುತ್ತದೆ. ಇನ್ನೊಂದು ಕಥೆ ಎಂದರೆ, ಲಂಕಾದಲ್ಲಿ ಸೆರೆಯಿಂದ ಸೀತೆಯನ್ನ ರಕ್ಷಿಸಲು ರಾವಣನ ವಿರುದ್ಧ ಯುದ್ಧ ಮಾಡಲು ರಾಮ ಸಿದ್ಧತೆ ನಡೆಸುತ್ತಿದ್ದ. ಯುದ್ಧದ ಮೊದಲು ರಾಮನು ದುರ್ಗಾದೇವಿಯ ಆಶೀರ್ವಾದವನ್ನ ಕೋರಿ ಪೂಜಿಸಿದನು. ಪೂಜೆಗೆ ಅವನಿಗೆ ನೂರ ಎಂಟು ಕಮಲಗಳು ಬೇಕಾಗಿದ್ದವು ಮತ್ತು ಎಣಿಕೆಯನ್ನ ಪೂರ್ಣಗೊಳಿಸಲು ಅವನು ತನ್ನ ಒಂದು ಕಣ್ಣನ್ನ ಅರ್ಪಿಸಲು ಹೊರಟಾಗ ದುರ್ಗಾದೇವಿಯು ಕಾಣಿಸಿಕೊಂಡು ಅವನಿಗೆ ತನ್ನ ದೈವಿಕ ಶಕ್ತಿಯನ್ನ ನೀಡಿ ಆಶೀರ್ವದಿಸಿದಳು. ಆ ದಿನ ರಾಮ ಯುದ್ಧವನ್ನ ಗೆದ್ದನು. ಹೆಚ್ಚುವರಿಯಾಗಿ ಹಿಮಾಲಯದ ರಾಜ ದಕ್ಷನ ಮಗಳು ಉಮಾ ನವರಾತ್ರಿಯ ಸಮಯದಲ್ಲಿ ಹತ್ತು ದಿನಗಳವರೆಗೆ ಮನೆಗೆ ಬರುತ್ತಾಳೆ ಎಂದು ನಂಬಲಾಗಿದೆ. ಶಿವನನ್ನು ಮದುವೆಯಾಗಿ ಈ ಹಬ್ಬವು ಅವಳು ಭೂಮಿಗೆ ಹಿಂತಿರುಗುವುದನ್ನ ಆಚರಿಸುತ್ತದೆ. ಒಂಬತ್ತು ರಾತ್ರಿಗಳ ಕಾಲ ಜನರು ನವರಾತ್ರಿಯನ್ನ ಆಳವಾದ ಭಕ್ತಿ ಮತ್ತು ಪ್ರಾರ್ಥನೆಗಳೊಂದಿಗೆ ಆಚರಿಸ್ತಾರೆ. ಪ್ರತಿದಿನವೂ ದುರ್ಗಾದೇವಿಯ ಒಂದೊಂದು ಅವತಾರಕ್ಕೆ ಸಮರ್ಪಿತವಾಗಿದೆ ಮತ್ತು ಭಕ್ತರು ಪ್ರತಿದಿನಕ್ಕೆ ಅನುಗುಣವಾದ ನಿರ್ದಿಷ್ಟ ಬಣ್ಣಗಳನ್ನ ಧರಿಸುತ್ತಾರೆ. ನವರಾತ್ರಿಯಂದು ನವದುರ್ಗೆಯರ ಆರಾಧನೆ ಒಂಬತ್ತು ದಿನಗಳ ಕಾಲ ನಡೆಯುತ್ತದೆ. ಮೊದಲನೇ ದಿನ ಶೈಲಪುತ್ರಿ ದೇವಿಯನ್ನ ಪೂಜಿಸಲಾಗುತ್ತದೆ. ಶೈಲ ಎಂದರೆ ಪರ್ವತ ಮತ್ತು ಪುತ್ರಿ ಎಂದರೆ ಮಗಳು. ಪರ್ವತ ದೇವರ ಮಗಳಾಗಿ ಪಾರ್ವತಿ ದೇವಿಯನ್ನ ಈ ದಿನದಂದು ಗೌರವಿಸಲಾಗುತ್ತದೆ ಮತ್ತು ಪೂಜಿಸಲಾಗುತ್ತದೆ. ಇನ್ನು ಎರಡನೇ ದಿನ ಬ್ರಹ್ಮಚಾರಿಣಿ ಅಥವಾ ದ್ವಿತೀಯ. ಕೋಪವನ್ನ ಕಡಿಮೆ ಮಾಡುವುದನ್ನ ಸಂಕೇತಿಸುವ ದುರ್ಗಾದೇವಿಯ ರೂಪವಾದ ಬ್ರಹ್ಮಚಾರಿಣಿ ದೇವಿಯನ್ನ ಪೂಜಿಸಲಾಗುತ್ತದೆ. ಮೂರನೇ ದಿನ ಚಂದ್ರಘಂಟ ಅಥವಾ ತೃತೀಯ. ಭಕ್ತರು ಚಂದ್ರಘಂಟ ದೇವಿಯನ್ನ ಪೂಜಿಸ್ತಾರೆ. ಅವಳು ಮೂರನೇ ಕಣ್ಣನ್ನ ಹೊಂದಿದ್ದಾಳೆ ಮತ್ತು ದುಷ್ಟ ರಾಕ್ಷಸರ ವಿರುದ್ಧ ಹೋರಾಡುತ್ತಾಳೆ ಎಂದು ನಂಬಲಾಗಿದೆ. ಪೂಜೆಯ ಸಮಯದಲ್ಲಿ ಅವಳನ್ನ ಮೆಚ್ಚಿಸಲು ಮಲ್ಲಿಗೆ ಹೂಗಳನ್ನ ಸಮರ್ಪಿಸಲಾಗುತ್ತದೆ. ನಾಲ್ಕನೇ ದಿನ ಕುಷ್ಮಾಂಡ ಅಥವಾ ಚತುರ್ಥಿ. ಕಾಸ್ಮಿಕ್ ಮೊಟ್ಟೆ ಎಂಬ ಅರ್ಥವಿರುವ ಕುಷ್ಮಾಂಡ ದೇವಿಗೆ ಸಮರ್ಪಿತವಾಗಿದೆ. ಅವಳು ಎಲ್ಲರಿಗೂ ಶಕ್ತಿ ಮತ್ತು ಉಷ್ಣತೆಯನ್ನ ಹರಡುವುದಕ್ಕೆ ಹೆಸರುವಾಸಿಯಾಗಿದ್ದಾಳೆ. ಐದನೇ ದಿನ ಸ್ಕಂದಮಾತ ಅಥವಾ ಪಂಚಮಿ.
ಬುಧಗ್ರಹವನ್ನ ಆಳುವ ಸ್ಕಂದಮಾತಾ ದೇವಿಗೆ ಅರ್ಪಿತಳು. ಆಕೆಯ ಉಗ್ರ ಆದರೆ ಪ್ರೀತಿಯ ಸ್ವಭಾವಕ್ಕಾಗಿ ಪೂಜಿಸಲ್ಪಡುತ್ತಾಳೆ. ಆರನೇ ದಿನ ಕಾತ್ಯಾಯಿನಿ ಅಥವಾ ಷಷ್ಠಿ. ಷಷ್ಠಿಯಂದು ದುರ್ಗಾದೇವಿಯು ರಾಕ್ಷಸರ ರಾಜನನ್ನ ಸೋಲಿಸಲು ದೇವಿ ಕಾತ್ಯಾಯಿನಿಯ ರೂಪವನ್ನ ತಾಳುತ್ತಾಳೆ. ಮಹಿಳೆಯರು ಶಾಂತಿಯುತ ದಾಂಪತ್ಯ ಮತ್ತು ಕುಟುಂಬ ಜೀವನಕ್ಕಾಗಿ ಪ್ರಾರ್ಥನೆ ಸಲ್ಲಿಸುತ್ತಾರೆ. ಏಳನೇ ದಿನ ಕಾಳರಾತ್ರಿ ಅಥವಾ ಸಪ್ತಮಿ. ಈ ದಿನವು ಕಾಳರಾತ್ರಿ ದೇವಿಗೆ ಸಮರ್ಪಿತವಾಗಿದೆ. ಆಕೆಯ ಉಗ್ರ ಸ್ವಭಾವ ಮತ್ತು ವಿಶ್ವದಾದ್ಯಂತ ದುಷ್ಟ ಶಕ್ತಿಗಳನ್ನ ಭಯಭೀತಗೊಳಿಸಲು ಸಾಮರ್ಥ್ಯಕ್ಕೆ ಹೆಸರುವಾಸಿಯಾಗಿದ್ದಾಳೆ. ಅವಳು ಕಾಳಿ ದೇವಿಯ ಅತ್ಯಂತ ವಿನಾಶಕಾರಿ ಅವತಾರವಾಗಿದ್ದು ಶನಿದೇವನನ್ನ ಆಳುತ್ತಾಳೆ. ಎಂಟನೇ ದಿನ ಮಹಾಗೌರಿ ಅಥವಾ ಅಷ್ಟಮಿ. ಈ ದಿನದಂದು ಜನರು ಬಿಳಿ ಬಟ್ಟೆಗಳನ್ನ ಧರಿಸಿ ಗೂಳಿಯ ಮೇಲೆ ಸವಾರಿ ಮಾಡುವ ಮಹಾಗೌರಿಯನ್ನ ಪೂಜಿಸುತ್ತಾರೆ. ಯುವ ಕನ್ಯೆಯ ಹುಡುಗಿಯರಿಗೆ ಮೀಸಲಾಗಿರುವ ವಿಶೇಷ ಕಾರ್ಯಕ್ರಮವಾದ ಕನ್ಯಾ ಪೂಜೆಯನ್ನ ಆಚರಿಸಲಾಗುತ್ತದೆ. ಈ ದಿನವನ್ನ ಮಹಾಷ್ಟಮಿ ಅಥವಾ ಮಹಾದುರ್ಗಾಷ್ಟಮಿ ಎಂದು ಕರೆಯಲಾಗುತ್ತದೆ ಮತ್ತು ಇದನ್ನ ನೃತ್ಯ, ವಿನೋದ ಮತ್ತು ಪ್ರಾರ್ಥನೆಗಳಿಂದ ಗುರುತಿಸಲಾಗುತ್ತದೆ. ಇನ್ನು ಒಂಬತ್ತನೇ ದಿನ ಸಿದ್ಧಿದಾತ್ರಿ ಅಥವಾ ನವಮಿ. ಎಲ್ಲ ಆಸೆಗಳನ್ನ ಈಡೇರಿಸುವ ಶಕ್ತಿ ದೇವಿ ಸಿದ್ಧಿದಾತ್ರಿಯನ್ನ ಪೂಜಿಸಲಾಗುತ್ತದೆ. ಒಂಬತ್ತನೇ ದಿನವನ್ನ ಅವಳಿಗೆ ಅರ್ಪಿಸಲಾಗಿದೆ. ಹೀಗೆ ಒಂಬತ್ತು ದಿನಗಳ ಪ್ರಾರ್ಥನೆಯ ನಂತರ ಹತ್ತನೇ ದಿನವನ್ನ ವಿಜಯದಶಮಿ ಎಂದು ಆಚರಿಸಲಾಗುತ್ತದೆ. ಇದು ಹೊಸ ಪ್ರಯತ್ನಗಳನ್ನ ಪ್ರಾರಂಭಿಸುವ ಸಮಯ. ಇದನ್ನ ವಿದ್ಯಾರಂಭಂ ಎಂದು ಕರೆಯುತ್ತಾರೆ. ಇದು ಮಕ್ಕಳ ಶಿಕ್ಷಣದ ಜಗತ್ತಿಗೆ ಪರಿಚಯವನ್ನ ಸೂಚಿಸುತ್ತದೆ. ಸಿಂಧೂರ್ ಕೇಲ ಈ ದಿನದ ಆಚರಣೆಗಳ ಪ್ರಮುಖ ಭಾಗವಾಗಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ನಲ್ಲಿ ತಿಳಿಸಿ. ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ.